ಕರ್ನಾಟಕ ರಕ್ಷಣಾ ವೇದಿಕೆ ಜನಪರ ಬಣ ನಮ್ಮ ರಾಯಚೂರು ಜಿಲ್ಲೆಯ ಕಚೇರಿಗೆ ಈ ಒಂದು ಸಭೆಗೆ ಆಗಮಿಸಿದಂಥ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬ ಹರ್ಷವೆನಿಸುತ್ತದೆ. ನಾವು ರೈತರ ಪರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ಲರೂ ಸೇರಿ ಒಂದು ಬೇಡಿಕೆಯನ್ನು, ಮನವಿಯನ್ನು ಕೊಟ್ಟಿದ್ದೇವೆ. ರೈತರ ಪರವಾಗಿ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ಜನಪರವಾಗಿ ಕೆಲಸ ನಮ್ಮ ಸಂಘಟನೆ ಮಾಡ್ತಾ ಇದೆ. ಈ ಎಲ್ಲ ಕೆಲಸಗಳಿಗೆ ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಮಾನ್ಯ ಶ್ರೀ ಶ್ರೀಕಾಂತ್ ಪಾಟೀಲ್ ಗೋಳಿ ಸರ್ ಅವರ ಉತ್ತೇಜನವೇ ಕಾರಣ. ಅವರೆಲ್ಲರಿಗೂ ನಮಗೆ ಸ್ಫೂರ್ತಿಯಾಗಿ ಒಂದು ಜನಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕಾರ್ಯಾಲಯದಲ್ಲಿ ಇವತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ತುಂಬ ಹರ್ಷವೆನಿಸುತ್ತದೆ. ಇವತ್ತಿನ ದಿವಸ ನಮ್ಮ ಶ್ರೀ ಅಮರೀಶ್ ಪಾಟೀಲ್ ಹರನಹಳ್ಳಿ ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿ ಕೃಷ್ಣ ಸಹ ದಾನಿ ಜಿಲ್ಲಾ ಉಪಾಧ್ಯಕ್ಷರು ರಾಯಚೂರು. ಅದೇ ರೀತಿ ಗಂಗಾಧರ್ ಪವಾರ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು. ಅದೇ ರೀತಿ ವಿಶ್ವನಾಥ್ ಪವಾರ್ ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು. ಅದೇ ರೀತಿ ಶ್ರೀ ರಂಗನಾಥ್ ನಾಯಕ್ ಜಾಗೀರ್ ಪನ್ನೂರ್ ಮಾನ್ಯ ತಾಲೂಕು ಅಧ್ಯಕ್ಷರು ಮಾನ್ವಿ. ಅದೇ ರೀತಿ ಶ್ರೀ ಯಲ್ಲಪ್ಪ ನಾಯಕ್ ಕೊರ್ವಿ ಅಧ್ಯಕ್ಷರು ರಾಯಚೂರು ಗ್ರಾಮೀಣ. ಅದೇ ರೀತಿ ಶ್ರೀ ಸಂಗನಗೌಡ ಪೊಲೀಸ್ ಪಾಟೀಲ್ ತಾಲೂಕಾ ಸಂಘಟನಾ ಕಾರ್ಯದರ್ಶಿಗಳು ಮಾನ್ವಿ. ಅದೇ ರೀತಿ ಉಸ್ಮಾನ್ ಪಾಷಾ ತಾಲೂಕಾ ಸಂಘಟನಾ ಕಾರ್ಯದರ್ಶಿಗಳು ಮಾನ್ವಿ. ಅದೇ ರೀತಿ ಶ್ರೀ ದೀಪಕ್ ಪಟೇಲ್ ತಾಲೂಕಾ ಉಪಾಧ್ಯಕ್ಷರು ಮಾನ್ವಿ. ಅದೇ ರೀತಿ ಶಿವರಾಜ್ ಜಾಗೀರ್ ಪನ್ನೂರ್ ತಾಲೂಕಾ ಸಂಘಟನಾ ಕಾರ್ಯದರ್ಶಿಗಳು ಮಾನ್ವಿ. ಅದೇ ರೀತಿ ಕೃಷ್ಣ ಗೊಲ್ಲ ಇಸ್ಲಾಂ ನಗರ್ ತಾಲೂಕಾ ಸಹ ಕಾರ್ಯದರ್ಶಿಗಳು ಮಾನ್ವಿ. ಅದೇ ರೀತಿ ರಾಘವೇಂದ್ರ ನಾಯಕ್ ಬೆಳಗಿನಪೇಟೆ ತಾಲೂಕಾ ಸಂಘಟನಾ ಕಾರ್ಯದರ್ಶಿಗಳು ಮಾನ್ವಿ. ಅದೇ ರೀತಿ ಶ್ರೀ ಡಾಕ್ಟರ್ ಲಿಂಗರಾಜ್ ತಾಲೂಕಾ ಉಪಾಧ್ಯಕ್ಷರು ಮಾನ್ವಿ. ಅದೇ ರೀತಿ ಹನುಮಂತ ನಾಯಕ್ ಮಾನ್ವಿ ನಗರ ಘಟಕ ಉಪಾಧ್ಯ ಅಧ್ಯಕ್ಷರು. ಅದೇ ರೀತಿ ಪುರುಷೋತ್ತಮ್ ಇವರನ್ನು ಸಂಘಟನಾ ಕಾರ್ಯದರ್ಶಿಗಳು ಮಾನ್ವಿ ಎಂದು ನೇಮಕ ನೇಮಕಾತಿ ಮಾಡಲಾಗಿದೆ. ಇನ್ನೂ ಹಲವಾರು ನೇಮಕ ಪ್ರಕ್ರಿಯೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಗಳಿಗೆ ನಮಗೆ ಸ್ಫೂರ್ತಿಯಾಗಿರುವಂಥ ಮಾನ್ಯ ಶ್ರೀ ಶ್ರೀಕಾಂತ್ ಪಾಟೀಲ್ ಗೋಳಿ ಅವರಿಗೆ ತುಂಬ ಒಂದು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ನಮ್ಮ ಮುಂದಿನ ಕಾರ್ಯಕ್ರಮಗಳಿಗೆ ಎಲ್ಲರೂ ಸಹಕಾರ ಕೊಟ್ಟು ಯಶಸ್ವಿಗೊಳಿಸಬೇಕೆಂದಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.